ಸೂಪರ್ ಸ್ಪೆಷಾಲಿಟಿ ಮಾಡಿದ್ದೀನಿ ಟ್ರೋಮಾ ಸೆಂಟರ್ ಮಾಡಿದ್ದೀವಿ ಎಮ್ ಆರ್ ಐ ಸಿಟಿ ಸ್ಕ್ಯಾನ್ ಹಾಕಿದ್ರಿ ಇಡೀ ರಾಜ್ಯದಲ್ಲಿ ಒಂದು ನೂರ ಹಾಸಿಗೆಗಳ ತಾಯಿ ಮಕ್ಕಳ ಆಸ್ಪತ್ರೆ ಇದ್ರೆ ಬಿಜಾಪುರದಲ್ಲಿ ನೂರ ಐವತ್ತು ತಾಯಿ ಮಕ್ಕಳ ಆಸ್ಪತ್ರೆ ಅದು ಇಡೀ ರಾಜ್ಯಕ್ಕೆ ಒನ್ ನಂಬರ್ ಇದ್ರ ಜೊತೆ ನರ್ಸಿಂಗ್ ಕಾಲೇಜ್ ಮಾಡಿದ್ದೀನಿ ಬಿ ಎಸ್ ಸಿ ನರ್ಸಿಂಗ್ ಮಾಡಿದ್ದೀನಿ ಡಿಪ್ಲೊಮಾ ನರ್ಸಿಂಗ್ ಮಾಡಿದ್ದೀನಿ ಜೊತೆಗೆ ಕರ್ನಾಟಕದಲ್ಲಿ ಅಡಿಷನಲ್ ರಿಜಿಸ್ಟ್ರಾರ್ ಫಾರ್ ಹೆಲ್ತ್ ಡೈರೆಕ್ಟರ್ ಹೆಲ್ತ್ ಒಬ್ಬನೇ ಇರ್ತಾವ ರಾಜ್ಯಕ್ಕೆ ಅದಕ್ಕೆ ಉತ್ತರ ಕರ್ನಾಟಕದ ಬೆಳಗಾವ್ ಮತ್ತು ಗುಲ್ಬರ್ಗ ವಿಭಾಗ ನೋಡ್ಕೊಳ್ತಕ್ಕಂತ ಒಂದು ಅಡಿಷನಲ್ ಡೈರೆಕ್ಟರ್ ಪೋಸ್ಟ್ ಎಲ್ಲರ ಕ್ರಿಯೇಟ್ ಆಗಿದ್ರೆ ಅದು ಬಿಜಾಪುರಕ್ಕೆ ಅವರಿಗೆ ಆಡಳಿತ ಅಧಿಕಾರದ ಎಲ್ಲ ಹಕ್ಕುಗಳನ್ನು ನಾವು ಕೊಟ್ಟಿದ್ವಿ ಇನ್ಕ್ಲೂಡಿಂಗ್ ಫೈನಾನ್ಷಿಯಲ್ ಅರೇಂಜ್ಮೆಂಟ್ ಕೂಡ ನಾನು ಮಾಡಿದ್ದೆ ಆದರೆ ದುರ್ದೈವಶ ಅಷ್ಟೊತ್ತಿಗೆ ಹದಿನಾಲ್ಕು ತಿಂಗಳದಲ್ಲಿ ನಮ್ಮ ಸಮ್ಮಿಶ್ರ ಸರ್ಕಾರ ಹೋಯಿತು ಬೇರೆ ಬಿ ಜೆ ಪಿ ಸರ್ಕಾರ ಬಂತು ಅಲ್ಲಿಗೆ ನಿಂತಿರಬಹುದು ಆದರೆ ಅಲ್ಲಿ ಇದರಲ್ಲಿ ನನ್ನ ಸ್ವಾರ್ಥ ಏನೂ ಇಲ್ಲ ಭಾಳ ಮಂದಿ ಟಿ ವಿನಲ್ಲಿ ಆವೇಶದಲ್ಲಿ ಮಾತಾಡೋದು ನಾನು ಕೇಳಿದ್ದೀನಿ ಅವರೇ ಇದ್ದಾಗ ಏನು ಮಾಡಿದ್ರು ಅಂತ ಹೇಳಿ ನನ್ನ ಸಿಡಿ ರಾಜನ ಬಿಜಾಪುರ್ ಕ್ಯಾರ ಮಾಡಿದ್ರೆ ಇವತ್ತೇ ನಾ ರಾಜಕೀಯ ಬಿಟ್ಟು ಹೋಗ್ತೀನಿ ಇಷ್ಟ ಯಾವ ಒಬ್ಬ ಮಂತ್ರಿ ಒಂದು ಜಿಲ್ಲೆಗೆ ನೂರ ಐವತ್ತು ಎಕರೆ ಜಮೀನನ್ನ ಬೇಲಿ ಹಾಕಿಸಿದವನೇ ನಾನು ಫಸ್ಟ್ ಅದಕ್ಕೆ ಬೇಲಿ ಕೂಡ ಇರಲಿಲ್ಲ ಅದನ್ನ ಜಾಗ ಕಬ್ಜಾ ಕೊಟ್ಟು ಬೇಲಿ ಹಾಕಿದ್ವಿ ಜೊತೆಗೆ ಆಯುಷ್ ಇಲಾಖೆಯಿಂದ ಒಂದು ಆಸ್ಪತ್ರೆ ಕೂಡ ಮಾಡಿಕೊಟ್ಟೆ ಜೊತೆಗೆ ಒಂದು ಗಾರ್ಡನ್ ಕೂಡ ನಾನು ಅಲ್ಲಿ ಬಿಜಾಪುರ್ ತಾಸ್ ಬೋಡಿ ನೀರು ಎಲ್ಲಿ ಉಪಯೋಗ ಆಗೋದಿಲ್ಲ ಅಂತೇಳಿ ಅದನ್ನು ತಗೊಂಡೋಗಿ ಸಿವಿಲ್ ಹಾಸ್ಪಿಟಲ್ ಮತ್ತು ಸೈನಿಸ್ ಕೊಟ್ಟಿದ್ದು ಕೂಡ ನನ್ನ ಅಧಿಕಾರ ಹೋಗಿದೆ ಇಷ್ಟೆಲ್ಲ ಸವಲತ್ತು ಕೊಟ್ಟ ಮೇಲೆ ಒಂದು ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಒಂದು ನೂರು ಕೋಟಿನಲ್ಲಿ ಆಗ್ಬೋದು ಇನ್ನೂ ಅದಕ್ಕಿಂತಲೂ ಕಡಿಮೆ ಆಗ್ತದೆ ಎರಡು ವರ್ಷ ಐವತ್ತು ಕೋಟಿ ಕೊಟ್ರೆ ಸಾಕು ಮುಂದಿನ ಎರಡು ವರ್ಷ ಐವತ್ತು ಕೋಟಿ ಕೊಟ್ರೆ ಸಾಕು ಒಂದೇ ಸಾವಿರದ ನೂರು ಕೋಟಿ ಕೊಡುದು ಬೇಕಾಗಿಲ್ಲ ಫಸ್ಟ್ ಎಂ ಬಿ ಬಿ ಎಸ್ ಸೆಕೆಂಡ್ ಎಂ ಬಿ ಬಿ ಎಸ್ ಸಲುವಾಗಿ ಒಂದು ಐವತ್ತು ಕೋಟಿ ರೂಪಾಯಿ ಕೊಟ್ರೆ ಸಾಕು ಅದಕ್ಕೆ ಒಂದಿಷ್ಟು ಹಾಸ್ಟೆಲ್ ಮಾಡಿ ಕೊಟ್ರೆ ಸಾಕು ಮತ್ತೆ ಯಾಕೆ ಇದನ್ನ ಕೊಡಬೇಕಪ್ಪ ಅಂತಂದ್ರೆ ನಮ್ಮ ಜಿಲ್ಲೆಯ ಮಕ್ಕಳು ಬಹಳ ಬಡವರಿದ್ದಾರೆ ಇಲ್ಲಿ ಎರಡು ಮೆಡಿಕಲ್ ಕಾಲೇಜ್ ಇರ್ಬೋದು ಆದರೆ ಅಕಸ್ಮಾತ್ ಇಲ್ಲಿ ಮೆಡಿಕಲ್ ಕಾಲೇಜ್ ಆದರೆ ಈ ಬಿಜಾಪುರ್ ಜಿಲ್ಲೆಗೆ ಶೈಕ್ಷಣಿಕ ಕ್ರಾಂತಿ ಮಾಡಿರ್ತಕ್ಕಂಥ ಬಂತನಾಳ ಸಿಯೋಗಗಳ ಹೆಸರು ಅದಕ್ಕೆ ಇಡಬೇಕು ಅನ್ನೋದು ನನ್ನ ಆಸೆ ಇತ್ತು ಯಾಕಂದ್ರೆ ಅವರು ಮಾಡಿರ್ತಕ್ಕಂಥ ಶೈಕ್ಷಣಿಕ ಕ್ರಾಂತಿ ಇವತ್ತು ಯಾವ ಜಿಲ್ಲೆ ಯಾವ ಮೂಲಿಗೆ ಹೋಗ್ತಿರೋ ಹೋಗ್ರಿ ಜಮಖಂಡಿಗೆ ಹೋದ್ರು ಅಲ್ಲಿ ಹೈಸ್ಕೂಲ್ ಮಾಡಿಕೊಟ್ರು ಡಿಗ್ರಿ ಕಾಲೇಜ್ ಮಾಡಿಕೊಟ್ರು ನಮ್ಮ ಜಿಲ್ಲೆನಾಗ ಬಿಡ್ರಿ ಜಮಖಂಡಿ ತನಕ ಮತ್ತು ಇವತ್ತು ಯಾವುದೇ ಜಿಲ್ಲೆ ಮೂಲೆಯಲ್ಲಿ ಹೋದ್ರೆ ಲಕ್ಷಣ ತನಕ ಹೋದರೂ ಬಿ ಎಲ್ ಡಿ ಸಂಸ್ಥೆ ಕಾಲೇಜ್ ಇರಬೇಕಾದ್ರೆ ಅದಕ್ಕೆ ಪುಣ್ಯನೇ ಬಂತ ನಾಳಿಸಿ ಹೋಗಿ ಅವ್ರ ಹೆಸ್ರ ಮೇಲೆ ಮಾಡಬೇಕನ್ನು ಆಸೆ ಇತ್ತೇ ವಿನ ನನಗೆ ಬೇರೆ ಏನು ಸ್ವಾರ್ಥ ಇಲ್ಲ ಮತ್ತು ಇವತ್ತು ಇದು ನನ್ನ ಹೋರಾಟ ಅಂತ ಹೇಳಿ ಅಥವಾ ನನ್ನ ವೈಫಲ್ಯ ಅಂತ ಹೇಳಿ ಅವ್ರು ಯಾರ್ಯಾರು ಭಾವಿಸ್ತಿದ್ರು ಅವ್ರಂತ ಮೂರ್ಖರೆ ಯಾರಲ್ಲ ಇದು ಬಡ ಮಕ್ಕಳಿಗಾಗಿ ಆಗ್ಬೇಕಾಗಿರ್ತಕ್ಕಂಥ ಸವಲತ್ತು ಶೈಕ್ಷಣಿಕವಾಗಿ ಸಹಾಯ ಆಗ್ತದೆ ಒಂದು ಮೆಡಿಕಲ್ ಕಾಲೇಜ್ ಬಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ರೋಗಿಗಳು ನಿರತ್ಸಾಂಗ್ಲಿಗೆ ಹೋಗೋ ತಪ್ತದೆ ಸೋಲಾಪುರಕ್ಕೆ ಹೋಗೋದು ತಪ್ತದೆ ಅದಕ್ಕೆ ನಾನು ಇಲ್ಲೊಂದು ಟ್ರೋಮಾ ಸೆಂಟರ್ ಮಾಡಿಸೀನಿ ಅದಕ್ಕೂ ದುಡ್ಡು ಕೊಟ್ಟಿದ್ದೀನಿ ನಾನು ಕಟ್ಟಿರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಇಲ್ಲಿವರೆಗೆ ಹ್ಯೂಮನ್ ರಿಸೋರ್ಸ್ ಕೊಟ್ಟಿಲ್ಲ ಡಾಕ್ಟ್ರುಗಳು ಮತ್ತು ಅಲ್ಲಿ ಬೇಕಾಗಂಥ ಸವಲತ್ತು ಕೊಟ್ಟಿಲ್ಲ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಜಗಳಾಡಿ ಇನ್ನೂರು ಡಾಕ್ಟ್ರು ಇನ್ನೂರು ಪೋಸ್ಟ್ಗಳು ಸ್ಯಾಂಕ್ಷನ್ ಕೂಡ ಅದಕ್ಕಾಗಿದ್ದಾವೆ ಮತ್ತು ಅದಕ್ಕೆ ಬೇಕಾದಂತ ನಲ್ವತ್ತು ಕೋಟಿ ವೆಚ್ಚ ಕೂಡ ಕೊಡ್ತಕ್ಕಂಥ ನಿರ್ಣಯ ಇವತ್ತು ಸರ್ಕಾರ ಮಾಡಿದೆ ಇಷ್ಟೆಲ್ಲ ಮಾಡಿದ ಮೇಲೆ ಒಂದು ಮೆಡಿಕಲ್ ಕಾಲೇಜ್ ಮಾಡಿದರೆ ಇವತ್ತು ಇನ್ನೊಂದು ಶರಣ್ ಪ್ರಕಾಶ್ ಪಾಟೀಲ್ಗೆ ನಾನು ಕೃತಜ್ಞತೆ ಹೇಳೋದು ಒಂದು ಹಿಂದೆ ಡಿ ಕೆ ಶಿವಕುಮಾರ್ ಇದ್ದಾಗೆ ಒಂದು ನಿರ್ಣಯ ಮಾಡಿದ್ದೆ ಸರ್ಕಾರಿ ಮೆಡಿಕಲ್ ಕಾಲೇಜ್ನಲ್ಲಿ ನೂರಕ್ಕೆ ಎಂಬತ್ತೈದು ಸೀಟ್ ಪುಕಟ್ಟು ಮಕ್ಕಳಿಗೆ ಕೊಟ್ಬಿಡೋಣ ಬಡ ಮಕ್ಕಳಿಗೆ ಹದಿನೈದು ಪರ್ಸೆಂಟ್ ಮಾತ್ರ ಟ್ಟು ಅದು ಬಂದಂತ ಹಣದಲ್ಲೇ ಮೆಡಿಕಲ್ ಕಾಲೇಜ್ ನಡೆಸ್ತನಕ್ಕಂತಹ ಒಂದು ನಿರ್ಣಯ ಇವತ್ತು ಬಿ ಕೆ ಶಿವಕುಮಾರ್ ಅವರು ಹಿಂದಿದ್ದಾಗೂ ಪ್ರಸ್ತಾಪ ಮಾಡಿದ್ರು ಈ ಕ್ಷರಣ್ ಪ್ರಕಾಶ್ ಅವರು ಅದನ್ನು ಜಾರಿಗೆ ತಂದಿದ್ದಾರೆ ಮತ್ತೆ ನೀವು ಇಷ್ಟೆಲ್ಲ ಸವಲತ್ತುಗಳು ಇಟ್ಟುಕೊಂಡು ಪಿಪಿಪಿ ಮಾಡಲ್ ಕಾಲೇಜ್ ಮಾಡೋದು ಜನಸಾಮಾನ್ಯರನ್ನ ಸುಲಿಗೆ ಮಾಡಿದಂಗೆ ಆಗ್ತದೆ ವಿನಾ ನಾವು ಸಹಾಯ ಆಗೋದಿಲ್ಲ ಇದನ್ನ ನಾವು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವರಿಕೆ ಮಾಡಿಕೊಡ್ಲಿಕ್ಕಾಗಿಲ್ಲ ಅದಕ್ಕೆ ಅವ್ರ ಮೊನ್ನೆ ಆಲ್ಮಟ್ಟಿನಲ್ಲಿ ಆವೇಶದಲ್ಲಿ ಮಾತಾಡಿರ್ಬೋದು ಆದರೆ ನಾನು ನಿಮ್ಮ ವೇದಿಕೆ ಮುಖಾಂತರ ನಿಮಗೊಂದು ಭರವಸೆ ಕೊಡ್ತೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಟ್ಟು ಸಾಧ್ಯ ಆದಷ್ಟು ಬಿಜಾಪುರದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ಮಾಡತಕ್ಕಂಥ ಪ್ರಯತ್ನ ಮಾಡಿಸ್ತಕ್ಕಂಥ ವಿಚಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದು ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ತಮ್ಮಲ್ಲಿ ನಾನು ಹಂಚ್ಕೊಳಕ್ಕೆ ಬಂದಿದ್ದೀನಿ ನಾವು ಕೂಡ ಇದಕ್ಕೆ ಸಹಕಾರ ಕೊಡ್ರಿ ಸಹಾಯ ಮಾಡ್ರಿ ಯಾಕಂದರೆ ಇದು ಜಿಲ್ಲೆ ಜನರ ಹಿತದೃಷ್ಟಿಯಿಂದ ಆಗಬೇಕಾಗಿರ್ತಕ್ಕಂಥ ಕಾಲೇಜ್ ಇದು ನನ್ನ ಅಥವಾ ನಿಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ ಅಲ್ಲ ಈ ಜಿಲ್ಲೆ ಜನ ಮಿರಜು ಸಾಂಗ್ಲಿ ಹೋಗಬಾರ್ದು ಇಲ್ಲಿರ್ತಕ್ಕಂಥ ಈ ಜಿಲ್ಲೆ ಬಡ ಮಕ್ಕಳಿಗೆ ವೈದ್ಯಕೀಯ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸವಲತ್ತು ಸಿಗಬೇಕು ಅಂದರೆ ಈ ಕಾಲೇಜ್ ಇಲ್ಲೇ ಆಗಬೇಕು ನಮ್ಮಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ ಸರ್ಕಾರದ ಲಾ ಇಲ್ಲ ಸರ್ಕಾರಿ ಡಿಗ್ರಿ ಕಾಲೇಜ್ಗಳು ಇರಲಿಲ್ಲ ಬಿಜಾಪುರದಲ್ಲಿ ಎಷ್ಟೋ ದಿವಸ ಮೊನ್ನೆ ನಾನು ಭಾಗೇವಾಡಿಗೆ ಮಾಡಿಸ್ಕೊಂಡಾಗ ಬಿಜಾಪುರ್ ಸರ್ಕಾರಿ ಡಿಗ್ರಿ ಕಾಲೇಜ್ ಆಗ್ಯದ ಇದು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಮತ್ತು ನೋಡಿದರೆ ಇದಕ್ಕಿಂತ ಮಾತ್ರ ನಾ ಭಾಗೇವಾಡಿಯಾಗಿ ಮಾಡೀನಿ ಆದರೆ ಇವೆಲ್ಲ ಯಾವುದೋ ಕಾಲದಲ್ಲಿ ತಪ್ಪಾಗಿದ್ದನ್ನು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬಾರ್ದು ಅದನ್ನ ತಿದ್ಕೋಬೇಕು ಅವಕಾಶ ಬಂದಾಗ ನಾನು ಈ ಸಂದರ್ಭದಲ್ಲಿ ಎಲ್ಲ ಜಿಲ್ಲೆ ಸಚಿವರನ್ನ ಆದಿಯಾಗಿ ಎಲ್ಲ ಶಾಸಕರಲ್ಲಿ ವಿನಂತಿ ಕೂಡ ಮಾಡ್ತೀನಿ ನಮ್ರತೆಯಿಂದ ಅವರಲ್ಲಿ ಕೂಡ ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಆದಷ್ಟು ಬಿಜಾಪುರ್ಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬಿಜಾಪುರದಲ್ಲಿ ಹಿಂದಾಗದ ಇದ್ರು ಮುಂದಿನ ಸರ್ತಿ ಆಗಲಿ ಅದ್ರ ಮುಂದಿನ ಸರ್ತಿ ಆಗಲಿ ಆದರೆ ಬಿಜಾಪುರ್ನಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಲದ ಇದು ನನ್ನ ಅಂತಿಮ ನಿರ್ಧಾರ ಅದಕ್ಕೆಲ್ಲ ನಿಮ್ಮ ಸಹಾಯನೂ ಇರಲಿ ಸಹಕಾರ ಇರಲಿ ನಾನು ಕೂಡ ಸರ್ಕಾರಕ್ಕೆ ಮನದಟ್ಟನೆ ಮಾಡಿಕೊಡ್ತೀನಿ ಈವನ್ ನಾನು ಶರಣ್ ಪ್ರಕಾಶ್ ಪಾಟೀಲ್ರಿಗೂ ಕೂಡ ಈ ವಿಚಾರವನ್ನು ಗಮನಕ್ಕೆ ತಂದಿದ್ದೀನಿ ಯಾಕಂದರೆ ನನಗಿಂತಲೂ ಹೆಚ್ಚು ಧ್ವನಿ ಎತ್ತಿರ್ತಕ್ಕಂಥ ಹೋರಾಟಗಾರರು ಈ ವೇದಿಕೆ ಮೇಲಿದ್ದೀರಿ ಈ ವೇದಿಕೆವರೆಗೂ ಇದ್ದಾರೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ ಅವ್ರಿಗೆಲ್ಲರಿಗೂ ನಾನು ಕೃತಜ್ಞತೆ ಹೇಳ್ಬೇಕಾಗ್ತದೆ ಅವರ ಸ್ವಂತ ಧ್ವನಿಯನ್ನು ಹತ್ತಿಕ್ಕಂಥ ಕೆಲಸ ನಾವು ಯಾರೇ ಸರ್ಕಾರದಲ್ಲಿದ್ದರೂ ಮಾಡಬಾರ್ದು ಇದನ್ನೇನೇ ಮಾಡಿ ಬಿಜಾಪುರ್ಗೆ ಇಂಥ ಒಂದು ಸವಲತ್ತು ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕಳ್ಕೊಂಡು ಏನೂ ಇಲ್ಲಾರ್ದಲ್ಲಿ ನಾವು ಮಾಡ್ತೀವಿ ಅಂದ್ರೆ ಅದು ನಮ್ಮ ಮೂರ್ಖತನ ಎಲ್ಲ ಇದ್ದಲ್ಲಿ ಮಾಡದೆ ಇರ್ತಕ್ಕಂಥದ್ದು ಅದು ಜಾಣ್ಮೆಯ ಕುರುಡುತನ ಆಗ್ತದೆ ಅದು ಆಗ್ಬಾರ್ದು ಅದು ಏನೇ ಆಗ್ಲಿ ಹಿಂದಿಲ್ಲ ನಾಳೆ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋಣ ನಾವು ನೀವು ಕೂಡಿ ಪ್ರಯತ್ನ ಮಾಡೋಣ ಜನರ ಜೊತೆನೂ ಕೂಡ ತಾವು ಬೆರಗಿದೀವಿ ಜನರ ಸಹಕಾರ ಕೂಡ ತಮಗಿದೆ ಇವತ್ತು ನನ್ನ ಧ್ವನಿಯನ್ನು ನಿಲ್ಲಿಸ್ಬೋದು ಆದರೆ ಜನರ ಧ್ವನಿಯನ್ನು ಯಾರೂ ನಿಲ್ಲಿಸ್ಲಿಕ್ಕೆ ಆಗಲಿಲ್ಲ ಇದನ್ನು ಎಲ್ಲರೂ ಮನವರಿಕೆ ಮಾಡಿಕೊಂಡು ಒಂದು ಪ್ರಯತ್ನ ಮಾಡಿದರೆ ಖಂಡಿತ ಬಿಜಾಪುರ್ಗೆ ಇಡೀ ಜಿಲ್ಲೆ ಜನರಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿಶೇಷವಾಗಿ ಒಂದು ಮಾತು ಕುಲ್ಕರ್ಣಿರ ಅಂದರೆ ಎಲ್ಲರೂ ಗಂಡಸ್ರದಾರ ಇಲ್ಲಿ ಗಂಡಸರು ಅಷ್ಟೇ ಶಕ್ತಿ ಅವರದಾರ ಹೆಂಗ್ರಂತರು ನಮ್ಗಿಂತ ಹೆಚ್ಚಿನ ಶಕ್ತಿ ಅವರು ಕೂಡ ಹೋರಾಟ ಮಾಡಿದ್ದಾರೆ ಅವರು ಕೂಡ ಧ್ವನಿ ಎತ್ತಿದ್ದಾರೆ ಅವರೆಲ್ಲರೂ ಕೂಡಿ ಪ್ರಯತ್ನ ಮಾಡಿ ಬಿಜಾಪುರ್ಗೆ ಆಗಬೇಕಾದಂಥ ಅವಕಾಶ ನಾವು ಕಳ್ಕೊಳ್ಬಾರ್ದು ಇನ್ನು ಕೇವಲ ಮೂರು ಜಿಲ್ಲೆಗೆ ಮಾತ್ರ ಈ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ ಆದರೆ ಇಲ್ಲಿವರೆಗೆ ಸರ್ಕಾರ ಇಷ್ಟೆಲ್ಲ ಮೆಡಿಕಲ್ ಕಾಲೇಜ್ಗಳನ್ನು ಮಾಡಿ ಕರ್ನಾಟಕದಲ್ಲಿ ಹೈಯೆಸ್ಟ್ ಮೆಡಿಕಲ್ ಸೀಟ್ ಇಡೀ ದೇಶದಲ್ಲಿರ್ತಕ್ಕಂಥ ರಾಜ್ಯ ಇದೆ ಅಂದರೆ ಅದರಲ್ಲಿ ನಮ್ಮದೂ ಒಂದಿದ್ದರೆ ಅದು ಒಂದು ಭೂಷ್ಣ ಅದು ಒಂದು ಜನರಿಗೆ ಸಹಾಯ ಆಗ್ತಕ್ಕಂಥ ಹೋರಾಟ ತಾವು ಹೆಮ್ಕೊಂಡಿದ್ದೀರಿ ಇದಕ್ಕೆ ಸಂಪೂರ್ಣ ನನ್ನ ಬೆಂಬಲ ಇದೆ ಸರ್ಕಾರ ಕೂಡ ಮನವರಿಕೆ ಮಾಡಿ ಇಲ್ಲೇ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅದು ಆಗದೆ ಇದ್ರೆ ಈ ಜಿಲ್ಲೆಯ ಸಂಸದರಲ್ಲಿ ಕೂಡ ಒಂದು ವಿನಂತಿ ಮಾಡ್ಕೊಳ್ತೀನಿ ನಾನು ಅವರಲ್ಲಿ ಏನು ವಿನಂತಿ ಅಪ್ಪ ಅಂದ್ರೆ ಅವ್ರು ಯಾವುದೇ ಪಕ್ಷದಲ್ಲಿರ್ಲಿ ಅವ್ರಿಗೊಂದು ಅವಕಾಶ ಇದೆ ಬಿಜಾಪುರಕ್ಕೆ ಸರ್ಕಾರ ಕರ್ನಾಟಕದ ಸರ್ಕಾರ ಮಾಡದೇ ಇದ್ರು ಕೇಂದ್ರ ಸರ್ಕಾರದ ಏಮ್ಸ್ ಮೆಡಿಕಲ್ ಕಾಲೇಜ್ ಆದ್ರೂ ಬಿಜಾಪುರ ತಗೊಂಡ್ಬರ್ಲಿ ಸಂಸದರು ಅವ್ರಿಗೂ ಕೂಡ ನಾನು ಕೃತಜ್ಞತೆ ಹೇಳ್ತೀನಿ ಸನ್ಮಾನ ಮಾಡ್ತೀನಿ ಅವ್ರು ಮಾಡಿದ್ರೆ ಅವರು ಪ್ರಯತ್ನ ಮಾಡಲಿ ನಾವು ಪ್ರಯತ್ನ ಮಾಡೋಣ ಎಲ್ಲರೂ ಸೇರಿಕೊಂಡು ಈ ಕೆಲಸ ಮಾಡಿದ್ರೆ ಇದು ಬಿಜಾಪುರಕ್ಕೆ ಒಂದು ಒಂದು ಅವಿಸ್ಮರಣೀಯ ಕೊಡುಗೆ ಆಗ್ತದೆ ಆ ಹಿನ್ನೆಲೆಯಲ್ಲಿ ಎಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅಂತ ಹೇಳಿ ಹಾರೈಸಿ ನನ್ನನ್ನು ಕೂಡ ಇಲ್ಲಿ ಬರಬೇಕಂತಕ್ಕಂಥ ಮನವರಿಕೆಯನ್ನ ಅನೇಕರು ಹೇಳಿದ್ರು ಆ ಹಿನ್ನೆಲೆಯಲ್ಲಿ ನಾನು ಬಂದಿದ್ದೀನಿ ನಿಮ್ಮ ಹೋರಾಟಕ್ಕೆ ಸದಾ ನನ್ನ ಬೆಂಬಲಿ ಇರ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಭರವಸೆ ಕೊಡ್ತೀನಿ ಜೊತೆಗೆ ಇದು ಸರ್ಕಾರದ ವಿರುದ್ಧನೂ ಅಲ್ಲ ಪರಾನು ಅಲ್ಲ ಅದರ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು ಒಂದು ನನ್ನ ಕರ್ತವ್ಯ ಆ ಹಿನ್ನೆಲೆಯಲ್ಲಿ ತಾಳ್ಮೆಯಿಂದ ತಾವು ಪ್ರಯತ್ನ ಮಾಡಿರಿ ನಾನು ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮನವಿಯನ್ನು ಮಾಡಿಕೊಂಡು ತಮ್ಮ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ಸೂಚಿಸಿ ನನ್ನ ಆತ್ಮಹತ್ಯೆಗಳನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ